ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ತ್ರಿವಿಕ್ರಮಾವತಾರವನ್ನು ಹಿಂದಿನ ಅಧ್ಯಾಯದ ವಾಮನಾವತಾರದ ಮುಂದಿನ ಭಾಗವಾಗಿ ಬಲೀಂದ್ರನನ್ನು ನಿಗ್ರಹಿಸುವಾಗ ಭಗವಂತನು ಅವತ್ತ ಕಳೆದಂತಹ ತ್ರಿವಿಕ್ರಮಾವತಾರದ ಕಥೆಯನ್ನು ಹೇಳುವ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ನರ್ಮದಾ ತೀರದಲ್ಲಿ ಭೃಗುವತ್ಸವೆಂಬ ಒಂದು ಪುಣ್ಯಕ್ಷೇತ್ರವುಂಟು. ಅಲ್ಲಿ ಬಲೀಂದ್ರನು ತನ್ನ ಗುರುವಾದ ಶುಕ್ರಾಚಾರ್ಯನನ್ನು ಮುಂದು ಮಾಡಿಕೊಂಡು ಅಶ್ವಮೇಧಗಳನ್ನು ಮಾಡಿದನು. ಒಂದು ಯಾಗವು ನಡೆಯುತ್ತಿರುವಾಗ ವಾಮನನು ಬಾಲಸೂರ್ಯನಂತೆ ಬೆಳಗುತ್ತಾ ಅಲ್ಲಿಗೆ ಬಂದನು. ಆತನ ತೇಜಸ್ಸು ಅಲ್ಲಿರುವವರ ತೇಜಸ್ಸನ್ನೆಲ್ಲ ಮೀರಿತ್ತು. ಎಲ್ಲರೂ ಆಶ್ಚರ್ಯದಿಂದ ಆತನನ್ನೇ ನೋಡುತ್ತಿದ್ದರು. ಕೊಡೆ ಕಮಂಡಲಗಳನ್ನು ಹಿಡಿದು ಮೌಂಜಿ ಕೃಷ್ಣಾಜಿನಗಳಿಂದ ಒಪ್ಪುತ್ತಾ ಉತ್ತರೀಯವನ್ನು ಹೊದೆದು ಬರುತ್ತಿರುವ ವಟು ವಾಮನನನ್ನು ಕಂಡು ಯಜಮಾನನಾದ ಬಲೀಂದ್ರನು ಆತನ ಋತ್ವಿಕ್ಕುಗಳು ಶುಕ್ರಾಚಾರ್ಯನಾದಿಯಾಗಿ ಎದ್ದು ಹೋಗಿ ಆತನನ್ನು ಎದುರುಗೊಂಡು ಕರೆತಂದರು. ಬಲಿಯು ರೂಪ ಸಂಪನ್ನನಾದ ಆತನನ್ನು ಕಂಡು ಬಹು ಸಂತೋಷಪಟ್ಟು ಆತನಿಗೆ ಆಸನವನ್ನು ಕೊಟ್ಟು ಕೈಗೆ ಕಾಲಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಟ್ಟು ಪೂಜಿಸಿದನು. ಆತನ ಪಾದತೀರ್ಥವನ್ನು ತಲೆಯಲ್ಲಿ ಪ್ರೋಕ್ಷಿಸಿಕೊಂಡನು. ಬ್ರಹ್ಮನ್, ನಿನಗೆ ಸ್ವಾಗತವು, ನಿನಗೆ ನಮಸ್ಕಾರವು. ನಿನಗಾಗಿ ಏನು ಮಾಡಲಿ? ನಿನ್ನನ್ನು ನೋಡಿದರೆ ಬ್ರಹ್ಮರ್ಷಿಗಳೆಲ್ಲರ ತಪಸ್ಸೇ ಶರೀರ ಪಡೆದು ಬಂದಂತಿರುವುದು. ನೀನು ಬಂದೆಯಾಗಿ ನನ್ನ ಯಜ್ಞವು ಸಫಲವಾಯಿತು. ನಿನಗೇನು ಬೇಕು ಕೇಳು ಎಂದು ಕೈಮುಗಿದನು. ಆಗ ವಾಮನನು ಬಲೀಂದ್ರನ ಆ ನುಡಿಗಳನ್ನು ಕೇಳಿ ಸಂತುಷ್ಟನಾಗಿ ನುಡಿದನು. ರಾಜೇಂದ್ರ, ಭೃಗುವಂಶದ ಶುಕ್ರಾಚಾರ್ಯರಲ್ಲಿಯೂ ಕುಲವೃದ್ಧನು ಪ್ರಶಾಂತನೂ ಆದ ಪ್ರಹ್ಲಾದನಲ್ಲಿಯೂ ಆತ್ಮವಿದ್ಯೆಯನ್ನು ಅಭ್ಯಾಸ ಮಾಡಿರುವ ನೀನು ಆಡಿದುದು ಸತ್ಯವೂ ಆಗಿರುವುದು. ಈ ನಿಮ್ಮ ಕುಲದಲ್ಲಿ ಹೇಡಿಯು ಜಿಪುಣನು ಕೊಡುವೆನೆಂದು ಹೇಳಿ ಇಲ್ಲವೆನ್ನುವವನು ಇಲ್ಲ. ಆಕಾಶವನ್ನು ಬೆಳಗುವ ಚಂದ್ರನಂತೆ ನಿಮ್ಮ ಕುಲವನ್ನು ಪ್ರಹ್ಲಾದನು ಬೆಳಗುತ್ತಿರುವನು. ಅಷ್ಟೇನು, ಹಿರಣ್ಯಾಕ್ಷನು ಗದಾಯುಧನಾಗಿ ಲೋಕಗಳನ್ನೆಲ್ಲ ತಿರುಗಿದಾಗ ಅವನನ್ನು ಎದುರಿಸುವವರೇ ಇರಲಿಲ್ಲ. ಅವನನ್ನೇ ವಿಷ್ಣುವು ಗೆದ್ದರು ಆತನ ಪರಾಕ್ರಮವನ್ನು ಸ್ಮರಿಸಿಕೊಂಡು ಅಬ್ಬಾ ಎನ್ನುತ್ತಿದ್ದನು.
ಆತನ ವಧೆಯನ್ನು ಕೇಳಿ ಹಿರಣ್ಯಕಶಿಪುವು ಆ ವಿಷ್ಣುವನ್ನೇ ಕೊಲ್ಲುವೆನೆಂದು ವೈಕುಂಠಕ್ಕೆ ಹೋದನು. ಯಮನಂತೆ ಶೂಲಪಾಣಿಯಾಗಿ ಬರುತ್ತಿರುವ ಆ ದೈತ್ಯೇಂದ್ರನನ್ನು ಕಂಡು ಮಾಯಾವಿ ಶ್ರೇಷ್ಠನಾದ ವಿಷ್ಣುವು, ನಾನು ಹೋದ ಹೋದಲ್ಲಿಗೆ ಇವನು ಬರುವನು, ಅದರಿಂದ ನಾನು ಇವನ ಹೃದಯವನ್ನು ಪ್ರವೇಶಿಸುವೆನು, ಆಗ ಇವನು ನನ್ನನ್ನು ನೋಡಲಾರನು ಎಂದು ಓಡಿ ಬರುತ್ತಿರುವ ಶತ್ರುವಿನ ಉಸಿರನ್ನು ಹಿಡಿದು ಆತನ ಅಂದರೆ ಆ ಹಿರಣ್ಯಕಶಿಪುವಿನ ಹೃದಯದೊಳಕ್ಕೆ ಆ ಭಗವಂತನಾದ ನಾರಾ ವಿಷ್ಣುವು ಹೊಕ್ಕು ಬಿಟ್ಟನು. ಆ ದೈತ್ಯರಾಜನು ಅಲ್ಲಿ ವಿಷ್ಣುವಿಲ್ಲದಿರುವುದನ್ನು ನೋಡಿ ಎಲ್ಲೆಲ್ಲಿ ಹುಡುಕಿದರೂ ಆತನು ಸಿಕ್ಕದಿರಲು, ಹೋ, ಯಾ ವಿಷ್ಣುವು ಸತ್ತು ಹೋಗಿರಬೇಕು, ನಾನಿನ್ನು ಕೋಪ ವೈರಗಳನ್ನು ಬಿಡಬೇಕು. ಕೋಪವೆಂಬುದು ಅಜ್ಞಾನದಿಂದ ಉಂಟಾಗುವುದು, ಅಹಂಕಾರದಿಂದ ಬೆಳೆಯುವುದು, ದೇಹವಿರುವವರೆಗೂ ಇದ್ದು ವೈರವನ್ನು ಬೆಳೆಸುವುದು ಎಂದು ಕೋಪ ವೈರಗಳನ್ನು ಬಿಟ್ಟು ಶಾಂತನಾದನು. ನಿನ್ನ ತಂದೆಯು ಪ್ರಹ್ಲಾದನ ಮಗನೂ ಆದ ವಿರೋಚನನು ಬ್ರಾಹ್ಮಣ ವೇಷಧಾರಿಗಳಾಗಿ ಬಂದು ಯಾಚಿಸಿದ ದೇವತೆಗಳಿಗೆ ತನ್ನ ಆಯಸ್ಸನ್ನೇ ಕೊಟ್ಟನು. ನಿಮ್ಮ ಹಿಂದಿನ ಹಿರಿಯರಾದ ಶೂರರು, ಕೀರ್ತಿವಂತರು, ಬ್ರಾಹ್ಮಣೋತ್ತಮರು ಆಚರಿಸುತ್ತಿದ್ದ ಧರ್ಮಗಳನ್ನೆಲ್ಲ ಆಚರಿಸಿರುವೆ. ಎಲೈ ದಾನಿಶ್ರೇಷ್ಠನೇ, ನೀನು ನನಗೆ ಮೂರು ಹೆಜ್ಜೆಗಳಷ್ಟು ಮಾತ್ರ ನೆಲವನ್ನು ಕೊಡು. ತನಗೆ ಬೇಕಾದುದಕ್ಕಿಂತಲೂ ಹೆಚ್ಚಾಗಿ ಬಯಸುವವನು ಕಳ್ಳನೆನಿಸಿಕೊಂಡು ದಂಡಕ್ಕೆ ಗುರಿಯಾಗುವನು. ಅದರಿಂದ ತಿಳಿದವರು ತಮಗೆ ಬೇಕಾದಷ್ಟು ಮಾತ್ರವೇ ಕೇಳುವರು ಎಂದನು. ಬಲೀಂದ್ರನು ಅದನ್ನು ಕೇಳಿ, ಕುಮಾರ, ನಿನ್ನ ಮಾತು ಧರ್ಮವನ್ನು ಅರಿತ ಹಿರಿಯರು ಒಪ್ಪುವಂತಹುದು. ಆದರೂ ನಾನು ಚಕ್ರವರ್ತಿಯು ದ್ವೀಪ ದ್ವೀಪಾಂತರಗಳನ್ನು ಕೊಡಬಲ್ಲವನು. ನನ್ನನ್ನು ಕೊಂಚ ಅಂದರೆ ಕೇವಲ ಮೂರು ಹೆಜ್ಜೆ ಗಾತ್ರ ಇಷ್ಟು ಕಡಿಮೆ ಪ್ರಮಾಣವನ್ನು ಕೇಳುವುದು ಸರಿಯಲ್ಲ, ಇನ್ನಷ್ಟು ಕೇಳು ಎಂದನು. ಅದನ್ನು ಕೇಳಿ ವಟುವು, ಅಯ್ಯ, ಮೂರಡಿ ನೆಲದಿಂದ ತೃಪ್ತಿಯನ್ನು ಪಡೆಯುವವನು ನವವರ್ಷಗಳು ಸಪ್ತ ದ್ವೀಪಗಳು ತನ್ನದಾದರೆ ತಾನೇ ತೃಪ್ತಿಪಟ್ಟಾನೆ. ಅರ್ಥದಲ್ಲಿಯೂ ಕಾಮದಲ್ಲಿಯೂ ತೃಪ್ತರಾದವರು ಉಂಟೆ? ತಾನಾಗಿ ಲಭಿಸಿದಷ್ಟರಿಂದ ಸಂತುಷ್ಟನಾದವನು ಸುಖವಾಗಿರುವನು. ಅಸಂತುಷ್ಟನಿಗೆ ಮೂರು ಲೋಕಗಳು ಸಿಕ್ಕಿದರೂ ಸುಖವುಂಟೆ? ಸಿಕ್ಕಿದಷ್ಟರಲ್ಲಿ ಸಂತುಷ್ಟನಾಗುವ ಬ್ರಾಹ್ಮಣನಿಗೆ ತೇಜಸ್ಸು ಹೆಚ್ಚುವುದು. ಅಸಂತುಷ್ಟ ಬ್ರಾಹ್ಮಣನ ತೇಜಸ್ಸು ನೀರಿನಿಂದ ಆರುವ ಬೆಂಕಿಯಂತೆ ಆರಿ ಹೋಗುವುದು. ಅದರಿಂದ ನಾನು ಕೇಳಿದಷ್ಟು ನನಗೆ ಸಾಕು ಎಂದನು. ಆಗ ಬಲೀಂದ್ರನು ನಕ್ಕು, ನಿನ್ನ ಇಷ್ಟ ಎಂದು ದಾನ ಕೊಡಲು ನೀರನ್ನು ತೆಗೆದುಕೊಂಡನು. ಶುಕ್ರಾಚಾರ್ಯನು ಆಗ ಬಲಿಯನ್ನು ಕರೆದು ಹೇಳಿದನು, ಅಯ್ಯ, ಇವನು ಸಾಮಾನ್ಯನಲ್ಲ. ಕಶ್ಯಪನಿಂದ ಅದಿತಿಯಲ್ಲಿ ಜನಿಸಿ ದೇವಕಾರ್ಯವನ್ನು ಸಾಧಿಸಲು ಬಂದಿರುವ ವಿಷ್ಣುವೀತನು.
ಈತನು ಕೇಳಿದುದನ್ನು ಕೊಡುವೆನೆಂದು ನೀನು ಕೆಟ್ಟೆ. ಇದರಿಂದ ದೈತ್ಯರಿಗೆಲ್ಲ ಆಪತ್ತು ಬರುವುದರಿಂದ ಇದನ್ನೇ ನಾನು ಒಪ್ಪುವುದಿಲ್ಲ. ಈ ನಿನ್ನ ಪದವಿಯನ್ನು, ಐಶ್ವರ್ಯವನ್ನು, ಸೌಭಾಗ್ಯವನ್ನು, ತೇಜಸ್ಸನ್ನು, ಯಶಸ್ಸನ್ನು ನಿನ್ನಿಂದ ತೆಗೆದುಕೊಂಡು ಈ ಮಾಯಾ ವಟುವು ಇಂದ್ರನಿಗೆ ಕೊಡುವನು. ಈತನು ಬ್ರಹ್ಮಾಂಡವನ್ನೇ ಶರೀರವಾಗಿ ಉಳ್ಳವನು. ಮೂರೇ ಹೆಜ್ಜೆಗಳಿಂದ ಈ ಲೋಕಲೋಕಗಳನ್ನೆಲ್ಲ ಆಕ್ರಮಿಸುವನು. ಎಲ್ಲವನ್ನು ವಿಷ್ಣುವಿಗೆ ಕೊಟ್ಟು ನೀನು ಬದುಕುವುದಾದರೂ ಹೇಗೆ? ಈತನು ಮೊದಲನೆಯ ಹೆಜ್ಜೆಯಿಂದ ಭೂಮಿಯನ್ನು, ಎರಡನೆಯ ಹೆಜ್ಜೆಯಿಂದ ಆಕಾಶವನ್ನು ಆಕ್ರಮಿಸಿದರೆ ಮೂರನೆಯ ಹೆಜ್ಜೆಗೆ ಎಡೆಯೇ ಇಲ್ಲವಾಗುವುದಲ್ಲ. ಆಗ ನೀನು ಆಡಿದ ಮಾತಿಗೆ ತಪ್ಪುವೆ. ನಿನಗೆ ನರಕವು ಹಾಗೆ ಆಗುವುದು. ಲೋಕದಲ್ಲಿ ತನ್ನ ಜೀವಿತಕ್ಕೆ ಸಂಚಕಾರ ತರುವಂತಹ ದಾನವು ದಾನವಲ್ಲ. ಧರ್ಮಕ್ಕೆ, ಯಶಸ್ಸಿಗೆ, ಅರ್ಥಕ್ಕೆ, ಕಾಮಕ್ಕೆ, ಸ್ವಜನರಿಗೆ ಎಂದು ತನಗೆ ಬಂದ ಹಣವನ್ನು ಐದು ಪಾಲಾಗಿ ಹಂಚುವವನು ಇಹ ಪರಗಳೆರಡರಲ್ಲಿಯೂ ಸುಖ ಪಡುವನು. ವೇದವು ಕೊಡುವೆನೆಂಬುದು ಸತ್ಯ, ಇಲ್ಲವೆಂಬುದು ಅಸತ್ಯ ಎಂದಿತು. ಜೀವನವೆಂಬ ವೃಕ್ಷಕ್ಕೆ ಸತ್ಯವೆಂಬುದು ಪುಷ್ಪ ಫಲಗಳಂತೆ. ವೃಕ್ಷವು ಜೀವಿಸಿದ್ದರಲ್ಲವೇ ಪುಷ್ಪ ಫಲಗಳು. ಅದರಿಂದ ಜೀವನ ವೃಕ್ಷವು ಬದುಕಿರಲೆಂದು ಅನೃತವನ್ನು ಆಶ್ರಯಿಸಬೇಕು. ತೊಗೆದ ಗಿಡವು ಒಣಗಿ ಹೋಗುವಂತೆ ಅನೃತವನ್ನು ಆಶ್ರಯಿಸಿದವನು ನಾಶವಾಗುವನು. ಓಂ ಎಂದು ಕೊಡುವೆನು ಎಂದಾಗ ಸರ್ವಸ್ವವನ್ನು ಕೊಡಬೇಕಾಗುವುದು, ಇಲ್ಲದಿದ್ದರೆ ಅದು ಸುಳ್ಳಾಗುವುದು. ಅದರಿಂದ ಕೊಡುವಾಗ ಮಿತವಾಗಿ ಇಷ್ಟೇ ಕೊಡುವೆನು ಎಂದವನು ನಾಶವಾಗುವುದಿಲ್ಲ. ಕೇಳಿದವರಿಗೆ ಎಲ್ಲವನ್ನು ಕೊಟ್ಟವನು ತನಗೇ ಇಲ್ಲದಂತೆ ಮಾಡಿಕೊಂಡು ಕೆಡುವನು. ಹಾಗೆಯೇ ಏನೂ ಇಲ್ಲವೆನ್ನುವವನು ಅಪಕೀರ್ತಿ ಪಡೆದು ಬದುಕಿದ ಹೆಣವೆನಿಸಿಕೊಳ್ಳುವನು. ಅದರಿಂದ ಸ್ತ್ರೀಯರಲ್ಲಿ, ವಿನೋದದಲ್ಲಿ, ವಿವಾಹಕ್ಕಾಗಿ, ಜೀವನಕ್ಕಾಗಿ, ಪ್ರಾಣ ಸಂಕಟದಲ್ಲಿ, ಗೋಬ್ರಾಹ್ಮಣರಿಗಾಗಿ, ಹಿಂಸೆಯನ್ನು ತಪ್ಪಿಸುವುದಕ್ಕಾಗಿ ಸುಳ್ಳನ್ನು ಹೇಳಬಹುದು. ಅದರಿಂದ ನೀನು ಸರ್ವಸ್ವ ದಾನ ಮಾಡಬೇಡ ಎಂದನು. ಬಲೀಂದ್ರನು ತನ್ನ ಕುಲಕ್ಕೆ ಆಚಾರ್ಯನಾದ ಶುಕ್ರನು ಹೇಳಿದುದನ್ನು ಕೇಳಿ ಒಂದು ಗಳಿಗೆ ಸುಮ್ಮನಿದ್ದನು. ಮತ್ತೆ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಗುರುವನ್ನು ಕುರಿತು ಹೀಗೆ ಹೇಳಿದನು. ಆಚಾರ್ಯ, ನೀನು ಹೇಳಿದುದು ಗೃಹಸ್ಥರಿಗೆ ಸರಿಯಾದ ಧರ್ಮವು. ಅದನ್ನು ಅನುಸರಿಸಿ ನಡೆದರೆ ಅರ್ಥ, ಕಾಮ, ಯಶಸ್ಸು, ಜೀವನಗಳೆಲ್ಲವೂ ಕುಂದಿಲ್ಲದೆ ಇರುವವು. ಆದರೆ ಪ್ರಹ್ಲಾದನ ಮೊಮ್ಮಗನಾದ ನಾನು ಕೊಡುವೆನೆಂದು ಹೇಳಿ ಕಳ್ಳನಂತೆ ಈಗ ಆ ಮಾತಿಗೆ ತಪ್ಪಲೆ. ಭೂದೇವಿಯು ಸತ್ಯಕ್ಕಿಂತ ಧರ್ಮವಿಲ್ಲ, ಅಸತ್ಯಕ್ಕಿಂತ ಅಧರ್ಮವಿಲ್ಲ. ಸುಳ್ಳುಗಾರನನ್ನು ಬಿಟ್ಟು ಇನ್ನು ಏನೇ ಆದರೂ ನಾನು ಹೊರಬಲ್ಲೆನು ಎಂದಳಂತೆ. ಬಹು ಕಷ್ಟವಾಗಿ ದುಃಖ ಸಮುದ್ರವೆನಿಸಿದ ನರಕಗಳಿಗೆ ನಾನು ಹೆದರುವುದಿಲ್ಲ.
ಹೋಗುವುದು ಎಂದರೂ ಹೆದರುವುದಿಲ್ಲ, ಮೃತ್ಯುವೇ ಬಂದರೂ ಹೆದರುವುದಿಲ್ಲ. ಆದರೆ ಬ್ರಾಹ್ಮಣರಿಗೆ ಆಸೆ ಹುಟ್ಟಿಸಿ ಮೋಸ ಮಾಡುವುದಕ್ಕೆ ಮಾತ್ರ ಹೆದರುವೆನು. ಅಲ್ಲದೆ ಆಚಾರ್ಯ, ಗಳಿಸಿದುದು ಎಲ್ಲವೂ ಸಾಯುವಾಗ ಇಲ್ಲವಾಗುವುದು. ಅದರಿಂದ ಇರುವಾಗಲೇ ದಾನ ಮಾಡಿ ಸಂತೋಷ ಪಡೋಣ. ಸಾಧುಗಳು ತಮ್ಮ ಪ್ರಾಣಗಳನ್ನು ಕೊಟ್ಟು ಭೂತ ಸಂತೋಷವನ್ನು ಸಾಧಿಸಿರುವರಲ್ಲವೇ? ಗುರುವೇ, ನಮ್ಮ ಪೂರ್ವಿಕರು ಆಕ್ರಮಿಸಿದ್ದ ಲೋಕ ಲೋಕಗಳನ್ನೆಲ್ಲ ನುಂಗಿದ ಕಾಲನು ಅವರ ಯಶಸ್ಸನ್ನು ಮಾತ್ರ ನುಂಗಲಾರದೆ ಹೋದನಲ್ಲವೇ? ಎಲೈ ಬ್ರಹ್ಮರ್ಷಿಯೇ, ಯುದ್ಧದಲ್ಲಿ ಹಿಂತಿರುಗದೆ ದೇಹವನ್ನು ಬಿಡುವರುಂಟು. ಆದರೆ ಸತ್ಪುತ್ರನು ಸಿಕ್ಕಿದಾಗ ಸರ್ವವನ್ನೂ ಕೊಡುವವರು ಉಂಟೆ? ಶುದ್ಧವಾದ ಮನಸ್ಸಿನಿಂದ ದಾನ ಮಾಡುವವನಿಗೆ ದುರ್ಗತಿಯಾದರೆ ಅದು ಶ್ಲಾಘ್ಯವೇ? ನೀನು ಬ್ರಹ್ಮವಿತ್ತು ಎಂದರೆ ಬ್ರಹ್ಮವನ್ನು ಬಲ್ಲವನು. ನಿನ್ನಲ್ಲಿ ನಾನು ಏನು ಹೇಳಬೇಕು? ಅದರಿಂದ ಈ ವಟುವಿಗೆ ಅವನು ಬೇಡಿದುದನ್ನು ಕೊಡುವೆನು. ಎಲೈ ಮುನೀಂದ್ರನೇ, ನಿನ್ನಂತಹ ವೇದಶಾಸ್ತ್ರ ಪಂಡಿತರು ಯಾವನನ್ನು ಯಜ್ಞಾದಿಗಳಿಂದ ಅರ್ಚಿಸುವಿರೋ ಆ ವಿಷ್ಣುವೇ ಈತನಾಗಿದ್ದರೂ ಸರಿ, ಈತನು ವಿಷ್ಣುವಲ್ಲದಿದ್ದರೂ ಸರಿ, ಈತನಿಗೆ ಭೂದಾನವನ್ನು ಕೊಡುವೆನು. ಒಂದು ವೇಳೆ ಈತನು ಕಪಟದಿಂದ ನನ್ನನ್ನು ಕಟ್ಟಿ ಕೆಡಹಿದರು ಬ್ರಾಹ್ಮಣ ವೇಷಧಾರಿಯಾದ ಈ ವಿಷ್ಣುವನ್ನು ನಾನು ಹಿಂಸಿಸುವುದಿಲ್ಲ. ಅಥವಾ ತನ್ನ ಕೀರ್ತಿಯನ್ನು ಉಳಿಸಿಕೊಳ್ಳುವುದ ಕೊಳ್ಳುವವನಾದರೆ ಯುದ್ಧದಲ್ಲಿ ನನ್ನನ್ನು ಕೊಂದು ಈ ಲಕ್ಷ್ಮಿಯನ್ನು ತೆಗೆದುಕೊಳ್ಳುವನು, ಅಥವಾ ನನ್ನಿಂದ ಏಟು ತಿಂದು ಬೀಳುವನು. ಹೀಗೆ ತನ್ನ ಮಾತನ್ನು ಕೇಳದೆ ಸತ್ಯಸಂಧನಾಗುವೆನು ಎಂದ ಶಿಷ್ಯನಿಗೆ ಶುಕ್ರಾಚಾರ್ಯನು ದೈವದಿಂದ ಪ್ರೇರಿತನಾಗಿ ಶಾಪವನ್ನು ಕೊಟ್ಟನು. ಎಲಾ ಪಂಡಿತನೆಂದುಕೊಂಡವನೇ, ಧರ್ಮವನ್ನು ಹೇಳಿದರೂ ಕೇಳೆಯ, ನನ್ನ ಮಾತನ್ನೇ ಮೀರುವೆಯ, ನಿನ್ನ ಸಂಪತ್ತೆಲ್ಲವೂ ಹಾಳಾಗಲಿ ಎಂದನು. ಆದರೂ ಬಲೀಂದ್ರನು ಸತ್ಯವನ್ನು ಬಿಡಲಿಲ್ಲ. ಮತ್ತು ವಾಮನನನ್ನು ಪೂಜಿಸಿದನು. ಹೆಂಡತಿಯಾದ ವಿಂಧ್ಯಾವಳಿಯನ್ನು ಕಲಶವನ್ನು ತರುವಂತೆ ಹೇಳಿದನು. ತಾನೇ ಆತನ ಕಾಲುಗಳನ್ನು ತೊಳೆದು ಆ ನೀರನ್ನು ತಲೆಯಲ್ಲಿ ಧರಿಸಿದನು. ವಿಂಧ್ಯಾವಳಿಯು ಬಲೀಂದ್ರನು ವಾಮನನಿಗೆ ಧಾರಾಪೂರ್ವಕವಾಗಿ ದಾನವಿತ್ತರು. ಸಕಲ ದೇವತೆಗಳು ಆತನನ್ನು ಕಂಡು ಆಶ್ಚರ್ಯಪಟ್ಟರು. ಬಲೀಂದ್ರನ ಮೇಲೆ ಹೂವಿನ ಮಳೆಗರೆದರು. ದೇವದುಂದುಭಿಗಳು ಪದೇ ಪದೇ ಮೊಳಗಿದವು. ಎಲ್ಲರೂ ಅಬ್ಬಾ, ಇಂತಹ ದಾನಿಯುಂಟೆ? ತನ್ನ ಶತ್ರುವೆಂದು ತಿಳಿದಿದ್ದರೂ ತನ್ನ ಸರ್ವಸ್ವವನ್ನು ಆತನಿಗೆ ಕೊಟ್ಟನಲ್ಲ, ಅಸಾಧ್ಯವಾದುದನ್ನು ಮಾಡಿದವನು ಈತನು ಎಂದು ಆತನನ್ನು ಬಾಯಿ ತುಂಬಾ ಹೊಗಳಿದರು.
ದಾನವಾದ ಕೂಡಲೇ ವಾಮನನು ತನ್ನ ಸ್ವರೂಪವನ್ನು ಧರಿಸಿದನು. ಆ ಸ್ವರೂಪವು ಅದ್ಭುತವಾಗಿತ್ತು. ಅದರಲ್ಲಿ ಭೂಮಿ, ಆಕಾಶ, ದಿಕ್ಕುಗಳು, ಅಂತರಿಕ್ಷ, ಪಾತಾಳ, ಸಮುದ್ರ, ತಿರಿಯ ಜಂತುಗಳು, ಮನುಷ್ಯರು, ದೇವತೆಗಳು, ಮುನಿಗಳು ಎಲ್ಲರೂ ಇದ್ದರು. ಆ ವಿಶ್ವರೂಪದಲ್ಲಿ ಬಲಿಯು ತನ್ನ ಋತ್ವಿಕ್ಕುಗಳು ಆಚಾರ್ಯರೇ ಮೊದಲಾಗಿರುವ ಯಜ್ಞಮಂಟಪವನ್ನು ಕಂಡನು. ವಿಶ್ವವೇ ಅಲ್ಲಿ ಕಾಣಿಸಿತು. ಆ ಭಗವಂತನ ಚರಣದ ಕೆಳಗೆ ಪಾತಾಳವನ್ನು, ಪಾದಗಳಲ್ಲಿ ಭೂಮಿಯನ್ನು, ಮೇಲ್ಗಾಲುಗಳಲ್ಲಿ ಪರ್ವತ, ಮೇಗಾಲುಗಳಲ್ಲಿ ಪರ್ವತಗಳನ್ನು, ಮೊಣಕಾಲುಗಳಲ್ಲಿ ಪಕ್ಷಿಗಳನ್ನು, ತೊಡೆಗಳಲ್ಲಿ ವಾಯುಮಂಡಲವನ್ನು ಕಂಡನು. ನಾಭಿಯಲ್ಲಿ ಆಕಾಶವನ್ನು, ಹೊಟ್ಟೆಯಲ್ಲಿ ಏಳು ಸಮುದ್ರಗಳನ್ನು, ಎದೆಯಲ್ಲಿ ನಕ್ಷತ್ರ ಮಂಡಲವನ್ನು, ಹೃದಯದಲ್ಲಿ ಧರ್ಮವನ್ನು, ಸ್ತನಗಳಲ್ಲಿ ಋತುವನ್ನು, ಸತ್ವವನ್ನು ಕಂಡನು. ಕಂಠದಲ್ಲಿ ಸಾಮಾದಿ ಸಮಸ್ತ ವೇದಗಳನ್ನು ಕಂಡನು. ಆತನ ಭುಜಗಳಲ್ಲಿ ಇಂದ್ರಾದಿಗಳಿದ್ದರು. ನಡುವಿನ ಕೆಳಗೆ ರಾಕ್ಷಸ ಕುಲವೆಲ್ಲವೂ ಇತ್ತು. ಸರ್ವಾತ್ಮಕನಾದ ಭಗವಂತನ ಶರೀರದಲ್ಲಿ ಬ್ರಹ್ಮಾಂಡವೆಲ್ಲವೂ ಇರುವುದನ್ನು ಕಂಡು ಅಸುರರೆಲ್ಲರೂ ಭಯಭ್ರಾಂತರಾದರು. ಮಹಾವಿಷ್ಣುವಿನ ಅಸ್ತ್ರಗಳೆಲ್ಲವೂ ಆತನ ಮಗ್ಗುಲಲ್ಲಿಯೇ ಇದ್ದವು. ಇಂತಹ ವಿಶ್ವರೂಪನು ಒಂದೇ ಒಂದು ಪಾದದಿಂದ ಬಲೀಂದ್ರನ ಆಳ್ವಿಕೆಗೆ ಒಳಪಟ್ಟ ಅಧೋಲೋಕವನ್ನೆಲ್ಲ ಅಳೆದನು. ಅಂತರಿಕ್ಷವನ್ನೆಲ್ಲ ಆಕ್ರಮಿಸಿರುವ ದೇಹವುಳ್ಳ ಆತನ ಎರಡನೆಯ ಹೆಜ್ಜೆಯು ಊರ್ಧ್ವ ಲೋಕಗಳನ್ನೆಲ್ಲ ಆಕ್ರಮಿಸಿತು. ಆ ಭಗವಂತನು ಮೂರನೆಯ ಪಾದವನ್ನು ಇಡುವುದಕ್ಕೆ ಸ್ಥಳವೇ ಇಲ್ಲವಾಯಿತು. ಭಗವಂತನಾದ ತ್ರಿವಿಕ್ರಮನ ಎರಡನೆಯ ಪಾದವು ಊರ್ಧ್ವಲೋಕವನ್ನು ಸೇರಿತ್ತು. ಅಲ್ಲಿದ್ದವರನ್ನೆಲ್ಲ ಕರೆದುಕೊಂಡು ಬಂದು ಚತುರ್ಮುಖ ಬ್ರಹ್ಮನು ಕಮಂಡಲುವಿನಲ್ಲಿದ್ದ ಜಲದಿಂದ ಆ ಪಾದವನ್ನು ತೊಳೆದನು. ಆ ಪಾದೋದಕವೇ ದೇವಗಂಗೆಯು. ಹೀಗೆ ವಾಮನನು ತ್ರಿವಿಕ್ರಮನಾಗಿ ಬಲಿಯ ಸರ್ವಸ್ವವನ್ನು ಅಪಹರಿಸಿದನೆಂದು ದಾನವರು ರೇಗಿ ಸರ್ವಾಯುಧಗಳೊಡನೆ ಆ ವಿಷ್ಣುವಿನ ಮೇಲೆ ಬಿದ್ದರು. ಆದರೆ ವಿಷ್ಣುದೂತರು ಅವರನ್ನು ಸದೆಬಡಿದರು. ಆಗ ಬಲೀಂದ್ರನು ಶುಕ್ರಾಚಾರ್ಯನ ಶಾಪವನ್ನು ನೆನೆದು ತನ್ನವರಿಗೆ, ಕಾಲವು ನಮಗೆ ಪ್ರತಿಕೂಲವಾಗಿದೆ, ಸುಮ್ಮನಾಗಿ ಎಂದು ಸಮಾಧಾನ ಮಾಡಿದನು. ಆಗ ಬಲಿಯನ್ನು ಕುರಿತು ವಾಮನನು ಹೇಳಿದನು, ದಾನವೇಂದ್ರ, ಸೂರ್ಯ ಚಂದ್ರರು ಎಲ್ಲಿಯವರೆಗೆ ಪ್ರಕಾಶಿಸುವರೋ ಅದಷ್ಟು ಭೂಮಿಯು ಒಂದು ಹೆಜ್ಜೆಗಾಯಿತು. ಮೂರನೆಯ ಹೆಜ್ಜೆಯನ್ನು ಎಲ್ಲಿ, ಏಕೆಂದರೆ ಎರಡನೆಯ ಹೆಜ್ಜೆಯಿಂದ ಊರ್ಧ್ವಲೋಕವೆಲ್ಲವೂ ಆಕ್ರಮಿಸಲ್ಪಟ್ಟಿದೆ. ಈಗ ಮೂರನೆಯ ಹೆಜ್ಜೆಯನ್ನು ಎಲ್ಲಿಡಲಿ ತೋರಿಸು, ಇಲ್ಲವಾದರೆ ನೀನು ನರಕಕ್ಕೆ ಹೋಗಬೇಕಾದೀತು ಎಂದನು.
ಕೂಡಲೇ ಗರುಡನು ಆ ವಿಷ್ಣುವಿನ ಆಜ್ಞೆಯೆಂದು ಆ ಬಲೀಂದ್ರನನ್ನು ವರುಣ ಪಾಶಗಳಿಂದ ಕಟ್ಟಿದನು. ಬಲೀಂದ್ರನು ಆ ಕಟ್ಟುಗಳಿಂದಲೂ ವಾಮನಾವತಾರಿಯಾದ ವಿಷ್ಣುವಿನ ದುರುಕ್ತಿಗಳಿಂದಲೂ ಕೋಪಗೊಳ್ಳಲಿಲ್ಲ, ಹೆದರಲಿಲ್ಲ, ಖಿನ್ನನಾಗಲಿಲ್ಲ. ಗಂಭೀರವಾಗಿಯೇ ಹೀಗೆ ಹೇಳಿದನು: ಎಲೈ ಮಹಾಪುರುಷನೇ, ವಂಚಿಸಿದವನು ನೀನು, ಆದರೂ ನನ್ನ ಮಾತು ಸತ್ಯವಾಗಲಿ. ಇದು ಈ ನನ್ನ ತಲೆಯ ಮೇಲೆ ನಿನ್ನ ಮೂರನೆಯ ಹೆಜ್ಜೆಯನ್ನಿಡು. ನೀನು ನನ್ನನ್ನು ದಂಡಿಸುತ್ತಿರುವುದು ನನಗೆ ಗೌರವವೇ. ನಿನ್ನ ಪರಮಭಕ್ತನಾದ ಪ್ರಹ್ಲಾದನ ಮೊಮ್ಮಗನೆಂದು ನನಗೆ ಈ ರೀತಿಯಾಗಿ ಮಾಡಿ ಜ್ಞಾನವನ್ನು ಅನುಗ್ರಹಿಸುವೆ ಎಂದನು. ಆ ವೇಳೆಗೆ ಪರಮ ಭಾಗವತನಾದ ಪ್ರಹ್ಲಾದನು ಬಂದನು. ವರುಣ ಪಾಶಗಳಿಂದ ಬದ್ಧನಾಗಿರುವ ಮೊಮ್ಮಗನನ್ನು, ವಿಶ್ವವನ್ನೆಲ್ಲ ತುಂಬಿ ನಿಂತಿರುವ ಮಹಾವಿಷ್ಣುವನ್ನು ನೋಡಿ ಶ್ರೀಹರಿಗೆ ಭಕ್ತಿಯಿಂದ ಸಮಸ್ತ ಪೂಜೆಯನ್ನು ಮಾಡಿ ಹೇಳಿದನು: ಎಲೈ ಭಗವಂತನೇ, ಇಂದ್ರ ಪದವಿಯನ್ನು ಬಲಿಗೆ ಕೊಟ್ಟವನು ನೀನೇ, ಅದನ್ನೀಗ ಹಿಂದಕ್ಕೆ ತೆಗೆದುಕೊಂಡವನು ನೀನೇ. ಆ ಪದವಿಯಿಂದ ಈ ನನ್ನ ಮಗುವು ಮದೋನ್ಮತ್ತನಾಗಿ ಕೆಡದಂತೆ ನೀನು ಅದನ್ನು ಪರಿಹರಿಸಿ ಪರಮೋಪಕಾರವನ್ನು ಮಾಡಿದೆ. ಇಂತಹ ನಿನಗೆ ನಮಸ್ಕಾರವು. ಪರಮ ಪತಿವ್ರತೆಯಾದ ಬಲಿಯ ಪತ್ನಿಯೂ ಆದಂತಹ ವಿಂಧ್ಯಾವಳಿಯು ಆಗ ನಮಸ್ಕಾರ ಮಾಡಿ, ದೇವ, ಇನ್ನೂ ಈತನಿಗೆ ತಾನು ಕೊಡುವವನು ಕೊಟ್ಟವನು ಎಂಬ ಸ್ವಾಭಿಮಾನವಿದೆ. ಅದರಿಂದ ನೀನು ಬಂಧನವನ್ನು ವಿಧಿಸಿರುವೆ. ಆ ಎರಡನ್ನು ಕಳೆದು ಕಾಪಾಡು ಎಂದು ಕಣ್ಣೀರಿಡುತ್ತಾ ಕೈಮುಗಿದು ಕೇಳಿಕೊಂಡಳು. ಆ ಚತುರ್ಮುಖನು ಕೂಡ, ಎಲೈ ಗಜನ್ಮಯನೇ, ಸರ್ವಸ್ವವನ್ನು ದಾನ ಮಾಡಿರುವ ಈತನು ದಂಡಕ್ಕೆ ಅರ್ಹನಲ್ಲ, ಈತನ ದುಃಖವನ್ನು ಸಾಕು ಮಾಡು ಎಂದು ಪ್ರಾರ್ಥಿಸಿದನು. ಅದನ್ನು ಕೇಳಿ ಶ್ರೀ ತ್ರಿವಿಕ್ರಮನು ನುಡಿದನು: ಎಲೈ ಬ್ರಹ್ಮನೇ, ಧನಾದಿ ಮದದಿಂದ ನನ್ನನ್ನು ತಿರಸ್ಕಾರ ಮಾಡುವರೆಂದು ನಾನು ಒಲಿದವನ ಸರ್ವಸ್ವವನ್ನು ಅಪಹರಿಸುವೆನು. ಬಲಿಯು ಸರ್ವಸ್ವವನ್ನು ನನಗೆ ಕೊಟ್ಟು ಯಾರು ಗೆಲ್ಲಲಾರದ ನನ್ನ ಮಾಯೆಯನ್ನು ಗೆದ್ದನು. ಅದರಿಂದ ಯಾರೂ ಪಡೆಯಲಾಗದ ಪದವಿಯನ್ನು ಕೊಡುವೆನು. ಈತನು ಮುಂದಿನ ಮನ್ವಂತರದಲ್ಲಿ ಇಂದ್ರನಾಗಲಿ, ಅದುವರೆಗೆ ವಿಶ್ವಕರ್ಮನು ನಿರ್ಮಿಸಿರುವ ಸುತಲ ಲೋಕದಲ್ಲಿರಲಿ ಎಂದು ಹೇಳಿ, ಬಲೀಂದ್ರ, ನೀನು ಸುತಲ ಲೋಕದಲ್ಲಿರು, ಅಲ್ಲಿ ನಾನು ನಿನ್ನ ದ್ವಾರಪಾಲಕನಾಗಿರುವೆನು ಎಂದು ಹೇಳಿ ಭಕ್ತ ಶಿರೋಮಣಿಯಾದ ಪ್ರಹ್ಲಾದನನ್ನು ಬಲೀಂದ್ರನನ್ನು ರಾಕ್ಷಸ ಕುಲವನ್ನು ಕರೆದುಕೊಂಡು ಸುತಲ ಲೋಕಕ್ಕೆ ಹೋದನು. ಆಗ ವಾಮನನು ಯಜ್ಞ ಮಂಟಪದಲ್ಲಿದ್ದ ಶುಕ್ರಾಚಾರ್ಯನನ್ನು ಕರೆದು ಯಜ್ಞವನ್ನು ಪೂರ್ತಿಗೊಳಿಸು ಎಂದನು. ಆತನು, ನೀನೇ ಯಜ್ಞನು, ನೀನೇ ಬಂದ ಮೇಲೆ ಯಜ್ಞವು ಅಪೂರ್ಣವಾದುದೆಂತು? ನಿನ್ನ ನಾಮವನ್ನು ಸ್ಮರಿಸಿದರೆ ಎಲ್ಲ ಕರ್ಮಗಳು ಪೂರ್ಣವಾಗುವವಲ್ಲವೇ? ನಿನ್ನ ಆಜ್ಞೆಯೆಂದು ಕರ್ಮವನ್ನು ಮುಗಿಸುವೆನೆಂದು ಹಾಗೆಯೇ ಮಾಡಿದನು.
ವಾಮನನು ತಾನು ಬಲಿಯಿಂದ ಪಡೆದ ಎಲ್ಲವನ್ನೂ ಇಂದ್ರನಿಗೆ ಇತ್ತನು. ಚತುರ್ಮುಖನು ಅದಿತಿ ಕಶ್ಯಪರಿಗೆ ಸಂತೋಷವಾಗಲೆಂದು ವಾಮನ ಮೂರ್ತಿಗೆ ಉಪೇಂದ್ರ ಪಟ್ಟಾಭಿಷೇಕವನ್ನು ಮಾಡಿದನು. ಸರ್ವರು ಸಂತೋಷದಿಂದ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಈ ಬಲೀಂದ್ರನ ಉಪಾಖ್ಯಾನವನ್ನು ಪಠಿಸಿದವರ ಕರ್ಮಗಳೆಲ್ಲವೂ ಸಂಪೂರ್ಣವಾಗುವವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.